ಪೊಲೀಸರ ಎದುರೇ ಕೋಳಿ ಹಾಗೂ ಮೊಟ್ಟೆ ಹೊತ್ತೊಯ್ದಿದ ಜನರು. ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ಹುಂಚಗೇರಿ ಗ್ರಾಮದಲ್ಲಿ. ಅಂದಹಾಗೆ ಕಳೆದ ಹದಿನೈದು ವರ್ಷಗಳಿಂದ ಗ್ರಾಮದ ಪಕ್ಕದಲ್ಲಿ ಕೋಳಿ ಫಾರ್ಮ್ ನಡೆಸಲಾಗುತ್ತಿತ್ತು. ಈ ಕೋಳಿ ಫಾರ್ಮ್ನಿಂದ ಕೆಟ್ಟ ದುರ್ವಾಸನೆ ಬರ್ತಾ ಇತ್ತು. ಗ್ರಾಮಸ್ಥರು ದುರ್ವಾಸನೆಯಿಂದ ರೋಗಕ್ಕೆ ತುತ್ತಾಗುತ್ತಿದ್ರು. ಹತ್ತಾರು ಬಾರಿ ತಹಶೀಲ್ದಾರರ, ಪುರಸಭೆ ಅಧಿಕಾರಿಗಳ ಸೇರಿದಂತೆ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರಲಾಗಿತ್ತು. ಆದ್ರೂ ಕೂಡ ಕೋಳಿ ಫಾರ್ಮ್ ಸ್ಥಳಾಂತರ ಮಾಡಿರಲಿಲ್ಲ. ಹೀಗಾಗಿ ರೊಚ್ಚಿಗೆದ್ದ ಗ್ರಾಮದಲ್ಲಿ ಕೋಳಿ ಫಾರ್ಮ್ ನುಗ್ಗಿ ಅಲ್ಲಿನ ಕೋಳಿ ಹಾಗೂ ಟ್ರೀ ಗಟ್ಟಲೆ ಮೊಟ್ಟೆ ಹೊತ್ತೊಯ್ಯುತ್ತಿದ್ದಾರೆ. ಇನ್ನೂ ಸ್ಥಳಕ್ಕೆ ಪೊಲೀಸರು ಬಂದ್ರೂ ಏನು ಮಾಡದ ಸ್ಥಿತಿಯಲ್ಲಿ ಇರಲಿಲ್ಲ. ಅವರು ಕೂಡ ಜನರು ಲಕ್ಷಾಂತರ ಮೌಲ್ಯದ ಕೋಳಿ ಹಾಗೂ ಮೊಟ್ಟೆ ಹೊತ್ತೊಯ್ಯುತ್ತಿದ್ರು. ಮೂಕ ಪ್ರೇಕ್ಷಕರಾಗಿದ್ರು. ಒಟ್ನಲ್ಲಿ ಹುಚ್ಚನ ಮದುವೆಯಲ್ಲಿ ಉಂಡವನೇ ಜಾಣ ಎನ್ನುಂತೆ ಆಗಿದೆ ಈ ಸಮಸ್ಯೆ.
ಅವನವನು.
ಏ ಕ್ರಿಸ್ಮಸ್ ಹಬ್ಬ ಜೋರ ಐತೆ.
ಅವನವನು.